ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡುವ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರ ಸಭೆ ಆಯೋಜಿಸಿ ಆಹ್ವಾನಿಸಿದರೆ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮಾಜಿ ಹಾಲಿ ಶಾಸಕರನ್ನು ಸಭೆಗೆ ಕರೆತರುತ್ತೇನೆ ಎಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಸವಾಲು ಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನುದಾನ ತರಲಾಗದೆ ರಾಜ್ಯ ಸರ್ಕಾರವನ್ನು ಟೀಕಿಸುತ್ತಿದ್ದಾರೆ ಎನ್ನುವ ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರ ಹೇಳಿಕೆ ಬಾಲಿಶವಾದುದು. ರಾಜ್ಯ ಸರ್ಕಾರ ಕೈಗಾರಿಕೆಗಳ ಸ್ಥಾಪನೆಗೆ ಸೂಕ್ತ ಮೂಲಭೂತ ಸೌಕರ್ಯ ಒದಗಿಸಲು ಮುಂದಾಗುವಂತೆ ತಾಕೀತು ಮಾಡಿದರು. ಕೈಗಾರಿಕೆಗಳ ಸ್ಥಾಪನೆಗೆ ರಾಜ್ಯಗಳ ನಡುವೆ ಪೈಪೋಟಿ ಹೆಚ್ಚಾಗಿದೆ. ಈ ನಡುವೆ ರಾಜ್ಯದಲ್ಲಿ ಕೈಗಾರಿಕೆ ಸ್ಥಾಪಿಸಲು ಸರ್ಕಾರ ಎಡವಿದೆ. ಮಂಡ್ಯದಲ್ಲಿ ಕೈಗಾರಿಕೆ ಸ್ಥಾಪಿಸಲು ಮಂಡ್ಯ ಜಿಲ್ಲೆ ಸೂಕ್ತವಾಗಿದೆ. ಆದರೆ ಇಲ್ಲಿ ಕೈಗಾರಿಕೆ ಸ್ಥಾಪಿಸಿ ಉದ್ಯೋಗಾವಕಾಶ ಸೃಷ್ಟಿಸಲು ಸರ್ಕಾರ ಮನಸ್ಸು ಮಾಡುತ್ತಿಲ್ಲ ಎಂದು ದೂರಿದರು. ಮಂಡ್ಯ ಜಿಲ್ಲೆ ಬೆಂಗಳೂರು, ಮೈಸೂರು ಜಿಲ್ಲೆಗಳ ನಡುವಿನಲ್ಲಿದೆ. ಅಷ್ಟಪಥದ ರಸ್ತೆ, ದ್ವಿಪಥ ರೈಲು ಸಂಚಾರ ವ್ಯವಸ್ಥೆ, ನೀರಾವರಿ ಸೌಲಭ್ಯವಿದ್ದರೂ ಕೈಗಾರಿಕೆಗೆ ಸೂಕ್ತ ಅವಕಾಶ ನಿರ್ಮಿಸಿಕೊಡಲು ಕಾಂಗ್ರೆಸ್ ಸರ್ಕಾರ ಹಿಂದೇಟು ಹಾಕುತ್ತಿದೆ ಎಂದು ಹೇಳಿದರು. ಮಿಮ್ಸ್ಗೆ ಸಂಬಂಧಪಟ್ಟ ಸ್ಥಳ ಒತ್ತುವರಿ ತೆರವಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕ್ಷೇತ್ರದ ಶಾಸಕರು ಇಚ್ಛಾಶಕ್ತಿ ತೋರುತ್ತಿಲ್ಲ. ಅವರಿಗೆ ಜಿಲ್ಲೆಯಲ್ಲಿ ಸುಸಜ್ಜಿತ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆಯಾಗುವುದು ಬೇಕಾಗಿಲ್ಲ. ಆದ್ದರಿಂದ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು.
ನೀವು ನಮ್ಮ ರಾಜ್ಯಕ್ಕೆ ಬನ್ನಿ, ನಮ್ಮ ರಾಜ್ಯಕ್ಕೆ ಬನ್ನಿ ಅಂತೇಳಿ ಕೈಗಾರಿಕೋದ್ಯಮಿಗಳನ್ನು ಒತ್ತಡ ಹಾಕಿ ಕರ್ಕೊಂಬರುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಇದು ರಾಜ್ಯ ಸರ್ಕಾರದ ಕರ್ತವ್ಯ. ಯಾವ ಜಿಲ್ಲೆಯಲ್ಲಿ ಏನು ಕೈಗಾರಿಕೆ ಮಾಡಬೇಕು, ಯಾವ ರಾ ಮೆಟೀರಿಯಲ್ಲು ಆ ಜಿಲ್ಲೆಯಲ್ಲಿ ಸಿಗ್ತದೆ, ಅಥವಾ ಕೇಂದ್ರ ಸ್ಥಳಕ್ಕೆ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಪೋರ್ಟ್ ಸಿಟಿ, ಕ್ಯಾಪಿಟಲ್ ಸಿಟಿ ಮಧ್ಯೆ ಯಾವ ಸ್ಥಳ ಸೂಕ್ತವಾಗಿದೆ, ಆ ಸ್ಥಳದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಾಡಿದ್ರೆ ಕೈಗಾರಿಕೋದ್ಯಮಿಗಳು ಬರ್ತಾರಾ ಇಲ್ವಾ ಅನ್ನೋದನ್ನು ಇದು ಮಾಡಿ ತೀರ್ಮಾನ ಮಾಡಿ ಲ್ಯಾಂಡನ್ನು ಅಕ್ವೈರ್ ಮಾಡಿ ರೆಡಿ ಮಾಡಿ ಡೆವಲಪ್ ಮಾಡಿ ಇಟ್ಟಿದ್ದರೆ ಇಮಿಡಿಯೇಟಾಗಿ ಬರ್ತಾರೆ. ಇಲ್ಲದೆ ಹೋದರೆ ಕುಲಾವಿ ಹೊಲ್ಸಿಟ್ಕೊಳ್ತೀನಿ, ಕೂಸುಟ್ಟೋದಕ್ಕೆ ಮೊದಲೇ ಕುಲಾವಿ ಹೊಲ್ಸ್ಕೊಡಿ ಅಂತ ಕೇಳ್ದಂಗೆ ಆಯ್ತದೆ ಕುಮಾರಸ್ವಾಮಿ ಅವ್ರನ್ನ. ಅದರಿಂದ ನಾನು ಹೇಳೋದು ಅಂದರೆ ರಾಜ್ಯ ಸರ್ಕಾರನೇ ಎಡವಿದೆ. ಇವಾಗ ಮಂಡ್ಯ ಜಿಲ್ಲೆ ಭಾಳ ಸೂಕ್ತವಾದಂಥ ಸ್ಥಳ ಕೈಗಾರಿಕಾ ಅಭಿವೃದ್ಧಿಗೆ. ಯಾಕೆ ಅಂತಂದರೆ ಮೈಸೂರು ಬೆಂಗಳೂರು ಮಧ್ಯದಲ್ಲಿದೆ, ದಶಪಥದ ಹೆದ್ದಾರಿ ಇದೆ, ದ್ವಿಪಥದ ರೈಲ್ವೆ ಲೈನ್ ಇದೆ, ಎರಡು ಇದನ್ನು ಲೈನ್ ಇರುವಂಥ ರೈಲ್ವೆ ಲೈನ್ ಇದೆ, ನೀರಿಗೆ ತೊಂದರೆ ಇಲ್ಲ, ಲೋಕಭವನಿಯಿಂದಾದರೂ ತರ್ಬೋದು, ಕಾವೇರಿಯಿಂದಲಾದರೂ ತರ್ಬೋದು. ಹೀಗೆ ಮತ್ತು 220 kV substation ಇದೆ ನಮ್ಮ ತೂಬಿನಕೆರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತಿರದಲ್ಲೇ. ಪವರ್ಗೆ ಎಲ್ಲರಿಗೂ ಕೂಡ ಅನುಕೂಲವಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗುವಂಥ ಸ್ಥಳ ಮಂಡ್ಯ. ಇದು ಸೂಕ್ತವಾಗಿದೆ. ಇದು ನಾನು 25 ವರ್ಷದ ಹಿಂದೆಯೇ ಬ್ಯಾಡ್ರಳ್ಳಿ ಹತ್ರ ನಾನು 2800 ಎಕರೆ ಪ್ರಪೋಸ್ ಮಾಡಿದ್ದೆ. ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ. ನಾನು ಬಿಟ್ಟ ಮೇಲೆ ಯಾರೂ ಇದು ಮಾಡಲಿಲ್ಲ. ಆವಾಗ ಸ್ವಲ್ಪ ಈ ರಾಗಿ ಮುದ್ದಳ್ಳಿ ಸೈಡಲ್ಲಿ ವಿಜಯಲಕ್ಷ್ಮಮ್ಮನವರು ಸ್ವಲ್ಪ ತಕರಾರು ತೆಗೆದ್ರು, ಇಲ್ಲಿ ಅಕ್ವೈರ್ ಮಾಡೋದು ಬೇಡ ಅಂತ. ಅದು ನಿಂತೋಯ್ತು. ಇತ್ತೀಚೆಗೆ ಒಂದು 280 ಎಕರೆ ಎಲೆ ಚಾಕ್ನಳ್ಳಿ ಹತ್ರ ಪ್ರಪೋಸ್ ಮಾಡಿದ್ರು.
ಅದು ಶ್ರೀಕಂಠಯ್ಯನವರು, ರವೀಂದ್ರ ಶ್ರೀಕಂಠಯ್ಯನವರು ಲಿಫ್ಟ್ ಇರಿಗೇಷನ್ ಮಾಡಿಸಿದ್ರು. ಅದರಿಂದ ಅವ್ರು ಕೇಳೋದ್ರಲ್ಲೂ ಅರ್ಥ ಇದೆ. ಅವರು ಲಿಫ್ಟ್ ಇರಿಗೇಷನ್ ಮಾಡಿಸಿದ್ದೀನಿ, ಇರಿಗೇಷನ್ ಆಗ್ತಾಯಿದೆ, ಅದರಿಂದ ಬೇಡ ಅಂತೇಳಿ ಅದನ್ನು ನಿಲ್ಲಿಸಿದ್ರು.
ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಾತನಾಡಿ, ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವರನ್ನು ಭೇಟಿ ಮಾಡುತ್ತಿರುವ ದೇಶದ ಇತರೆ ರಾಜ್ಯಗಳ ಸರ್ಕಾರಗಳು ತಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳುತ್ತಿದ್ದಾರೆ. ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಜಿಲ್ಲೆಯಿಂದ ಆಯ್ಕೆಯಾದ ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ಜಿಲ್ಲೆಯ ಉದ್ಯೋಗ ಸಮಸ್ಯೆ ಬಗೆಹರಿಸಲು ಏಕೆ ಕ್ರಮ ವಹಿಸುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಯಾರ್ಯಾರು ಏನೇನು ಜವಾಬ್ದಾರಿ ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಕಾನೂನು ಮಾಡಿಟ್ಟಿದ್ದಾರೆ. ಪ್ರೋಟೋಕಾಲಲ್ಲಿ ಕುಮಾರಸ್ವಾಮಿಯವರು ಜಿಲ್ಲಾ ಮಂತ್ರಿ ಹತ್ರ ಬರಬೇಕು, ಇಲ್ಲ ಜಿಲ್ಲಾ ಮಂತ್ರಿಗಳು ಭಾರಿ ಕೈಗಾರಿಕಾ ಸಚಿವರ ಹತ್ರ ಹೋಗ್ಬೇಕಾ ಅಂತಕ್ಕಂಥದ್ದು ದಯಮಾಡಿ ನೀವೇ ಅರ್ಥೈಸ್ಬೇಕು. ಅದೇ ಕೈಲಾಗ್ದವನು ಅದೇನೋ ಮೈ ಪರ್ಚ್ಕೊಂಡ್ರು ಅಂತಾರಲ್ಲ ಹಂಗೆ ಚಲುವರಾಯಸ್ವಾಮಿಯವರು ಅರ್ಥ ಮಾಡ್ಕೋಬೇಕು. 1999ರಲ್ಲಿ ಪ್ರಪ್ರಥಮ ಬಾರಿಗೆ ವಿಧಾನಸಭೆಗೆ ನೀವು ಆಯ್ಕೆಯಾಗಿ ನಾಗಮಂಗಲ ಕ್ಷೇತ್ರದಿಂದ ಹೋದಂಥ ಸಂದರ್ಭದಲ್ಲಿ ಅವತ್ತು ಕಾಂಗ್ರೆಸ್ ಸರ್ಕಾರ ಎಸ್ ಎಂ ಕೃಷ್ಣ ಅವ್ರ ನೇತೃತ್ವದಲ್ಲಿ ಒಂದು TC ಹಾಕೋಕ್ಕಾಗಲ್ಲ ನನ್ನ ಕೈಲಿ ಅನ್ನೋಂಥ ನಿಮ್ಮ ಕೈಲಾಗದೇ ಇರ್ತಕ್ಕ ಮಟ್ಟಕ್ಕೆ ನೀವು ಒಂಥರ ಕಣ್ಣೀರು ಹಾಕೋ ಮಟ್ಟಕ್ಕೆ ಮಾತಾಡಿದ್ರಿ ಒಂದು ಸಭೆಯಲ್ಲಿ. ನಡಿಪುಟ್ಟಣ್ಣ ಸಭೆ ಅರೇಂಜ್ ಮಾಡಿಸು, ನಾನೇ ಬರ್ತೀನಿ, ಶಕ್ತಿ ತುಂಬಣ್ಣ ಅದ್ಯಾಕೆ ನಾಗಮಂಗಲದಲ್ಲಿ ಅಂತೇಳಿ ಬಂದು ತಕ್ಷಣ ಸಭೆ ಮಾಡಿ ಒಂದು ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಹೌದು ಇಂಥ ಕೆಟ್ಟ ಕಾಲದಲ್ಲಿ ನೀವು ನಮ್ಮ ಕ್ಷೇತ್ರದ ಶಾಸಕರನ್ನ ಆಯ್ಕೆ ಮಾಡಿಕೊಟ್ಟಿದ್ದೀರಿ, ಮುಂದೆ ಅಭಿವೃದ್ಧಿ ಕೀನ ಇವ್ರ ಕೈಲೇ ಕೊಟ್ಟು ಈ ಜಿಲ್ಲೆ ಅಭಿವೃದ್ಧಿ ಮಾಡಿಸ್ತೀನಿ ಅಂತಕ್ಕಂಥ ಅನೌನ್ಸ್ ಮಾಡಿ 2004ಕ್ಕೆ ಪುನಃ MLA ಆಗಿ ಮಂತ್ರಿ ಆದರು. ಅವತ್ತಿಂದ ಏನೇನು ಕುಮಾರಸ್ವಾಮಿ ಅವರು ಈ ಜಿಲ್ಲೆಗೆ ಈ ಕ್ಷೇತ್ರಕ್ಕೆ ಮಾಡೋರು ಅನ್ನೋದು ಏನು ನಿಮ್ಗೆ ಅರಿವಿಲ್ವೇ? ಸುಳ್ಳು ಹೇಳ್ಕೊಂಡೆ ರಾಜಕಾರಣ ಮಾಡ್ಕೊಂಬಂದಿದ್ದಾರಾ? ಎಷ್ಟು ಹೈಸ್ಕೂಲ್ ಇದ್ದೋ, ಎಷ್ಟು ಹೈಸ್ಕೂಲ್ ಬಂದು, ಎಷ್ಟು PU college ಇದ್ದೋ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಮೇಲೆ ಎಷ್ಟು PU college ಬಂದು, ಡಿಗ್ರಿ ಕಾಲೇಜ್ ಬಂದು, ITI college ಬಂದು, ಪಾಲಿಟೆಕ್ನಿಕ್ ಕಾಲೇಜ್ ಯಾರು ಕೊಟ್ಟರು ನಿಮಗೆ? ಎಷ್ಟು ಸಬ್ಸ್ಟೇಷನ್ಗಳು, ಬಹುತೇಕ ಒಂದೊಂದೇ ಒಂದೊಂದು ತಾಲೂಕೊಂದು ಸಬ್ಸ್ಟೇಷನ್ ಇದ್ದು, ಇವತ್ತು ಹೋಬ್ಳಿಗೆ 3 3 10 12 ಸಬ್ಸ್ಟೇಷನ್ ಅದು. ರೇವಣ್ಣವ್ರಿಗೆ ಏನೇನು ಮಾಡಬೇಕು ಮಾಡಿ ಬಿಸಾಕಿ ಅಂದರು. ಉಯ್ಗನಹಳ್ಳಿ ಒಂದೇ ಒಂದೇ 220 ಸ್ಟೇಷನ್ ಇದ್ದಂಥದ್ದು ಇಡೀ ಜಿಲ್ಲೆಗೆ ಹೋಗಬೇಕಾಗಿತ್ತು ನಮ್ಮ ತುಮಕೂರು ಇಂಡಸ್ಟ್ರಿಯಲ್ ಏರಿಯಾಯಿಂದ. KR ಪೇಟೆ ನನ್ನ ಹಳೆ ಪಾಂಡವಪುರ ವಿಧಾನಸಭಾ ಕ್ಷೇತ್ರ ಕಿಕ್ಕೇರಿ ಉಯ್ಗನಹಳ್ಳಿಲಿ ಒಂದು ಸಬ್ಸ್ಟೇಷನ್ನ ಬರೀ ಒಂದೇ ವರ್ಷದಲ್ಲಿ ಲೋಕಾರ್ಪಣೆ ಮಾಡಿಸಿದ್ರು.
ಮಾಜಿ ಶಾಸಕ ಕೆ ಸುರೇಶ್ ಗೌಡ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ನಾನಿರುವ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಅಧಿಕಾರದಲ್ಲಿದ್ದು ಇದೀಗ ಬಹಳ ಎತ್ತರದಲ್ಲಿದ್ದಾರೆ. ಅವರು ಪತ್ರಕರ್ತರೊಂದಿಗೆ ನಡೆದುಕೊಂಡ ರೀತಿ ಅವರ ಪರವಾಗಿ ಕ್ಷಮೆ ಕೇಳುತ್ತೇನೆ ಎಂದರು. ಮಳವಳ್ಳಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಿಗೆ ದೊರೆತ ಗೌರವ, ಚಪ್ಪಾಳೆ, ಸೀಟಿಗಳ ಜೈಕಾರದ ಪರಿಣಾಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಧ್ಯಮಗಳ ಮೇಲೆ ಕೋಪ ತೋರಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗೆ ಕೇಂದ್ರ ಸಚಿವರ ಸಹಕಾರ ಬೇಡ ಎಂದು ರಾಜ್ಯ ಸರ್ಕಾರ ಬಹಿರಂಗವಾಗಿ ಹೇಳಲಿ ಎಂದು ಸವಾಲು ಹಾಕಿದರು.
ನಾನು ಎಂಥದ್ದು ಚಾಮರಾಜಪೇಟೆಯಿಂದ ತರ್ತೀನಿ, ಆ ಹಿಂದಗಡೆ CS ಇದಾಕದನ್ನ ಅಲ್ಲಿಂದ ತರ್ತೀನಿ, ಇಲ್ಲಿಂದ ತರ್ತೀನಿ ಅಂತ ಇದೆಲ್ಲ ಕುಶನ್ ಇಟ್ಕೊಂಡು ಮಾಡ್ಕೊಂಡು ಹೋಗಿ ಗೊತ್ತಿದೆ. ಮುಂದಿನ ದಿವಸ ಅದೆಲ್ಲ ಬಿಡುಗಡೆ ಮಾಡ್ತೀವಿ. ನನ್ನ ಪ್ರಶ್ನೆ ಅದು ಯಾವುದೇ ಬರಲಪ್ಪ, ಅದೇ ನೀವು ಲೋಕಲ್ ಕಾಂಟ್ರಾಕ್ಟರ್ ಕೊಡಿ, ನಮ್ಗೆ ಬೇಡ ರೀ. ನಮ್ಮ ಪಾರ್ಟಿಯವ್ರು ಇವಾಗ ಟೆಂಡರ್ನೇ ಆಗ್ತಾ ಇಲ್ಲ.
ಯಾರೊಬ್ಬರ ಗುತ್ತಿಗೆದಾರರು ಅವ್ರ ಪಾರ್ಟಿಯವ್ರು ಕೊಟ್ಕೊಂಡು ಅವ್ರ ಹೆಸರಲ್ಲಿ ಮಾಡ್ಕೋತಾ ಇದ್ದಾರೆ. ಬೇನಾಮಿನೇ, ಅದು ಅನುಮಾನ ಯಾಕೆ? LK construction ಯಾರ್ದು, ಇನ್ನೊಂದು ಮತ್ತೊಂದು ಯಾರ್ದು? ಇವತ್ತು ಆ ನಮ್ಮ ಮಂಡ್ಯ ಇದ್ರ ಮೊನ್ನೆ ಅಕ್ರಮ ಗಣಿಗಾರಿಕೆ ಏನು ಇನ್ಸಿಡೆಂಟ್ ಆಗಿದೆ, ಆ ಕಲ್ಲೆಲ್ಲ ಎಲ್ಲೋಗ್ತಾ ಇತ್ತು? ಸಾವಿರಾರು ಕೋಟಿ ರೂಪಾಯಿ ಕಲ್ಲಿ ಖನಿಜನ ತೆಗೆದಿದ್ದಾರಲ್ಲ. ಈಗ ಒಂದು ಉದಾಹರಣೆ ಹೇಳ್ತೀನಿ, ನನಗೆ ಪುಟ್ಟ ಜನರಿಗೆ ಗೊತ್ತು. ಇವತ್ತು ಒಂದು ಟನ್ಗೆ 90 ರೂಪಾಯಿ 80 ರೂಪಾಯಿನೋ ಫಿಕ್ಸ್ ಮಾಡಿದ್ದಾರೆ ಅಲ್ವಾ? ಪರ್ಟಿಕ್ಯುಲರ್ ಜಾಗ ಕೊಡಬೇಕಾದ್ರೆ ಈ ಜಿಲ್ಲೆನಲ್ಲಿ ಯಾರು ಆ್ಯಕ್ಷನ್ ಹೈಯೆಸ್ಟ್ ಮಾಡಿರ್ತಾನೆ ಅಷ್ಟನ್ನೇ ಅವ್ರು ಕಟ್ಟಿಸ್ಕೋಬೇಕಲ್ವಾ? 240 ರೂಪಾಯಿಗೆ ಆಕ್ಷನ್ ಆಗಿದೆ, ಇವ್ರು ಇನ್ನು ಯಾಕೆ 80,000 ತಗೋತಾರೆ, 80 ರೂಪಾಯಿನೇ ತಗೋತಾರೆ ಟನ್ಗೆ? ಏನೋ ತಗೊಳ್ತಾ ಇದ್ದಾರೆ, ಯಾಕೆ ತಗೋತಾ ಇದ್ದಾರೆ? ನಮ್ಮಲ್ಲೊಬ್ಬ ಮಣಿಕಂಠ ನಾನು ಯಾರೋ 240ಕ್ಕೆ ತಗೊಂಡಿದ್ದಾನೆ, ಅವನು ಅಷ್ಟು ಕಟ್ತಾ ಇದ್ದಾನೆ, ಇವ್ರು ಯಾಕೆ ಇಷ್ಟು ಕಟ್ತಾ ಇದ್ದಾರೆ? ಒಂದೇ ಒಂದು ಲೀಗಲ್ ಆಗಿರೋ ಮೈನಿಂಗ್ ಇದೆಯಾ? ಒಂದೇ ಒಂದು. ಫಾರೆಸ್ಟ್ನವರು ಏನು ನಾವು ಕಾಪಾಡ್ತೀವಿ, ನಾವಿದ್ದಂಥ ಸಂದರ್ಭದಲ್ಲಿ ಏನು ಫಾರೆಸ್ಟ್ಗಳಿಗೆ ಯಾರು ಬರಲೇಬಾರ್ದು ಅಂತ ಕೂತಿದ್ರು. ಈಗ ಕೇಳ್ತಾನೆ ಇಲ್ಲ ರೀ. ಹರ್ಷ ಗ್ರ್ಯಾಂಡ್ ಹೋಟ್ಲಲ್ಲಿ ಹಿಂದಗಡೆ ಇರ್ತಕ್ಕಂಥ ಕ್ರೆಷರ್ ಯಾರ್ದು? ಈ ಮೊನ್ನೆ ಆಗಿರ್ತಕ್ಕಂಥ ಗಣಿಗಾರಿಕೆ ಸಂಪೂರ್ಣ ಮೆಟೀರಿಯಲ್ ಅಲ್ಗೋಗ್ತಾ ಇದೆ, ಯಾರ್ದದು?
ಶಾಸಕ ಎಚ್ಟಿ ಮಂಜು ಮಾತನಾಡಿ, ಜಿಲ್ಲೆಯಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಭೂಮಿ ಒದಗಿಸಲು ಸರ್ಕಾರಕ್ಕೆ ನಾನೇ ಪತ್ರ ಬರೆದಿದ್ದು, ಅದನ್ನು ಯಾರೋ ಶಾಸಕ ಎನ್ನಲಾಗುತ್ತಿದೆ. ಜಿಲ್ಲೆಗೆ ಕೈಗಾರಿಕೆಗಳು ಬಂದಲ್ಲಿ ದೇವೇಗೌಡರಿಗೆ, ಕುಮಾರಸ್ವಾಮಿಯವರಿಗೆ ಹೆಸರು ಬರಲಿದೆ ಎಂಬ ಕಾರಣಕ್ಕೆ ಸರ್ಕಾರ ಸಹಕರಿಸುತ್ತಿಲ್ಲ ಎಂದು ಆರೋಪಿಸಿದರು.
ಕ್ವಶನ್ ಕೇಳಿರೋದು ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆಯ MP ಅವರು, ನಮ್ಮ ನಾಯಕರಾದಂಥ ಕುಮಾರಣ್ಣವರು ಇವತ್ತು ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಬೃಹತ್ ಖಾತೆಯ ಸಚಿವರಾಗಿದ್ದಾರೆ. ಹೆಚ್ಚಿನ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಅವಕಾಶಗಳಿದೆ. ಅವರ ಒಂದು ಸೇವೆನ ಬೇರೆ ರಾಜ್ಯಗಳು ಉಪಯೋಗಿಸ್ಕೊತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲೇ ಅವಕಾಶ ಇರೋದ್ರಿಂದ ಭೂಮಿ ಕೊಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಮಾನ್ಯ ಸ್ನೇಹಿತರು ಪುಟ್ಟರಾಜನವ್ರು ಮಾತಾಡಬೇಕಾದ್ರೆ ಹೇಳಿದ್ರು, ಬೇರೆ ಕಂಟೆಂಟ್ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಈ ಒಂದೇ ಒಂದು ಕಂಟೆಂಟು, 8 ಕಂಟೆಂಟ್ಲು ಒಂದೂ ಕಂಟೆಂಟು ಪಾಸಿಟಿವ್ ಆಗಿಲ್ಲ. ನೀವು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡಿ ಎಂದು ಕೊನೆಯದಾಗಿ ಹೇಳಿದ್ದಾರೆ. ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟು ಮಾಡೋದಕ್ಕೆ ಕನಿಷ್ಠ ಪಕ್ಷ ಇವರು ಅಕ್ವೇಷನ್ ಮಾಡಿ 4161 ಎಲ್ಲ ಕೊಟ್ಟು ಮಾಡೋದಕ್ಕೆ ಕನಿಷ್ಠ ಪಕ್ಷ 4-5 ವರ್ಷ ಬೇಕು. ಅಷ್ಟೊತ್ತಿಗೆ ಇವ್ರ ಅಧಿಕಾರನೇ ಇರಲ್ಲ. ಹಂಗಾಗಿ ಅವರು ಪ್ರೈಮರಿ ಅಂತಂದು ಕೇಳ್ತಾ ಇದ್ದಾರೆ ಕೊಡಿ ಅಂತ, ಎಲ್ಲೂ ಸಹ ಕೊಟ್ಟಿಲ್ಲ. ನಿಮಗೆ ಗೊತ್ತಿದೆ ಇವತ್ತು HMT ಕಾರ್ಖಾನೆ ವಿಚಾರ.
ಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮುಖಂಡ ಭೀಮ್ ಆರ್ಮಿ ಸಂಘಟನೆಯ ಅಂದಾನಿ ಇದ್ದರು.